ಅಲಂಕಾರ ಪೀಠ ಒಂದು ನಿಮಿಷ ಜೇ ಸರ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಜಾಗದ ಮಾಲಕರು ಹುಟ್ಟಿದ ಹುಟ್ಟಿದಪ್ಪ ಎಲ್ಲರೂ ಅವರಿಗೆ ಶುಭ ಕರಬೇಕಾಗಿ ನನ್ನ ಪ್ರಾರ್ಥನೆ ಸರ್ ಬೇಕಾದ್ದಿಲ್ಲ ಹುಟ್ಟು ಹುಡ್ತಾರೆ ಯಾರು ಇವತ್ತು ಹುಟ್ಟಿದಲ್ಲ ಸಾಹೇಬರು ಎಲ್ಲಿ ಸಹ ನಮ್ಮ ಇವರು ಹುಟ್ಟಿದ್ದು ಎಷ್ಟೋ ವರ್ಷ ನಮ್ಮ ಫೇವ್ರೆಟ್ ಡೋಸ್ ಮಾಡ್ಕೊಂಡ್ಬಂದಿರೋ ನಾನು ಹುಟ್ಟಿದ ಇವತ್ತು ಆಮೇಲೆ ಅವರು ಹುಟ್ಟಿದ್ದ ನನ್ನ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಇಪ್ಪತ್ತೊಂದನೇ ಓಕೆ ಸರಿಗೆ ಮತ್ತೊಂದ್ಸಲಿ ರಾಮ ಕೃಷ್ಣ ಅಡಿಗ ಸರ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್ ಸರ್ ಇವ ಈಗ ಮತ್ತೆ ಇನ್ನೂ ನಂದೆ ಅಂತ ನಾನು ಎಲ್ಲರೂ ಹೇಳ್ತೀನಿ ಇವತ್ತು ಬರ್ಡೇ ಅಲ್ಲ ಇವರು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರಾಮಕೃಷ್ಣ ಜೈ ವಿಜಯ ಪ್ರಕಾಶ್ ಅವರು ಹುಟ್ಟದೊಬ್ಬ ಬದಲಾಯಿಸಿದಂತ ರಾಮಕೃಷ್ಣ ಅಡಿಗರಿಗೆ ಜೈ ಕೊಟ್ಟು ಹುಟ್ಟಿದಪ್ಪ ಯಾವತ್ತಿದ್ರು ಹುಟ್ಟದ ಮೇಲೆ ನಿಮ್ಮೆಲ್ಲರೂ ನನ್ ಕಡೆಯಿಂದ ಐದೈದು ದೋಸೆ ಐದೈದು ರೂಪಾಯಿ ಫ್ರೀ ಇವತ್ತಿನ ಮುಚ್ಚಿದೆ ಅನ್ಕೊಂದು ಅದಕ್ಕೆ ಪ್ರಾಮಿಸ್ ತುಂಬಾ ಖುಷಿ ಸಮಾಚಾರ ಏನಂದ್ರೆ ಇವತ್ತು ಬಿಡುಗಡೆಯಾದಂತ ಅದ್ಭುತ ಗೀತೆ ರಮ್ಮೆ ಗೀತೆ ನಗುತ್ತಲಿದೆ ನಾಯಿ ಕೊಡೆ ಸುರಿಯುವ ಜಡಿಮಳೆಯಲ್ಲೂ ಅದನ್ನ ಹಾಡಿದವರು ವಿಜಯ್ ಸರ್ ಹಾಗೇನೆ ಶ್ರೀಲಕ್ಷ್ಮಿ ಬೆಳ್ಮಣ್ಣು ಅವರು ವೇದಿಕೆಗೆ ಅನುಗುಣವಾಗಿ ಕಂಪೋಸರ್ ಕೂಡ ಇದ್ದಾರೆ ಬರೆದೊಂದು ನಾನಿದ್ದೀನಿ ಒಂದು ನಾಲ್ಕು ಸಾವಿರ ಗುಡುಗಬೇಕಾಗಿ ಕಳಕಳಿಯ ಪ್ರಾರ್ಥನೆ ಅದಕ್ಕೂ ಮೊದಲು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಕನ್ನಡ ಚಿತ್ರರಂಗಕ್ಕೆ ನನ್ನ ಧ್ವನಿಯನ್ನ ನನ್ನನ್ನ ಪರಿಚಯ ಮಾಡಿದ್ದೆ ಇಬ್ಬರು ದಿಗ್ಗಜರು ಹರಿ ಸಾರು ಯೋಗರಾಜ್ ಸಾರು ಗಾಳಿಪಟ ಚಿತ್ರದಲ್ಲಿ ಮೊದಲನೇ ಬಾರಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ನನಗೆ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೀಲಿಕ್ಕೆ ಒಂದು ಮಾರ್ಗವನ್ನು ಮಾಡಿಕೊಟ್ರು ಹಾಗಾಗಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಈಗ ನಾವು ನಮ್ಮ ಮನದ ಕಡಲು ಚಿತ್ರದ ಈ ಹಾಡನ್ನ ಇಲ್ಲಿ ಹಾಡ್ತಾ ಇದ್ದೇವೆ